Hello everyone, welcome back. ಸ್ನೇಹಿತರೆ, ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂದರೆ, ಇಂಗ್ಲೀಷನ್ನ ನೀವು ಫ್ಲೂಯೆಂಟಾಗಿ ಮಾತಾಡಬೇಕು ಅಂತ ಹೇಳಿದ್ರೆ ಈ ಒಂದು ಸೂತ್ರ ಪ್ರತಿಯೊಬ್ಬರಿಗೂ ಗೊತ್ತಿರಬೇಕು. ಈ ಸೂತ್ರ ಗೊತ್ತಿಲ್ಲ ಅಂದರೆ ಖಂಡಿತ ನೀವು ಇಂಗ್ಲೀಷನ್ನು ಫ್ಲೂಯೆಂಟಾಗಿ ಮಾತಾಡಲಿಕ್ಕೆ ಸಾಧ್ಯನೇ ಇಲ್ಲ. ಓಕೆ, ಸೊ ಆ ಈ ಸೂತ್ರ ಬಹಳ ಮುಖ್ಯ ಅಡ್ವಾನ್ಸ್ ಲೆವೆಲಲ್ಲಿ. ಅಂದರೆ ಬೇಸಿಕ್ ಲೆವೆಲಲ್ಲಿ ನಿಮಗೆ ಆಲ್ರೆಡಿ ಗೊತ್ತು ಯಾವ ಸೂತ್ರ ಅಂತ, ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್. ಅದು ಮಾತ್ರ ನಮಗೆ ಸಾಲದು. ಫ್ಲೂಯೆಂಟಾಗಿ ಮಾತಾಡಬೇಕು ಅಂತ ಹೇಳಿದ್ರೆ ಈ ಸೂತ್ರ ಗೊತ್ತಿರಲೇಬೇಕು. ಓಕೆ, ಯಾವುದಪ್ಪ ಆ ಸೂತ್ರ? ಅಷ್ಟು ದೊಡ್ಡ ಸೂತ್ರ ಅನ್ನೋದು? ಹೌದು, ಖಂಡಿತ. ಓಕೆ, ಸೊ ಈ ವಿಡಿಯೋದಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂದರೆ ಮಾಡೆಲ್ ವರ್ಬ್ಸ್, ಅದರ ಸೂತ್ರ. ಮಾಡೆಲ್ ವರ್ಬ್ಸ್ ಅಂದ್ರೆ ಏನು, ಅದನ್ನು ಸೂತ್ರದ ಮೂಲಕ ನಾವು ಹೇಗೆ ಕಲಿಯೋದು, ಆಮೇಲೆ ಅದು ಯಾವ್ಯಾವ ಥರ ಎಲ್ಲ ಬಳಸ್ಬೋದು. This is very important. Modal verbs ಅಂದರೆ ನಿಮಗೆ can, could, should, will, would, may, might, must, ought to, need to, have to, ಇವೆಲ್ಲ ಮಾಡೆಲ್ ವರ್ಬ್ಸೇ. ಆದರೆ ಇದನ್ನು ಬಳಸುವಾಗ ಇದು ಎಲ್ಲೆಲ್ಲಿ ಹೇಗೆ ಬರುತ್ತೆ ಅನ್ನೋದು ತಿಳ್ಕೊಬೇಕು. ವೇರಿಯೇಷನ್ಸ್ ಏನು ಚೇಂಜ್ ಆಗುತ್ತೆ ಅದನ್ನು ತಿಳ್ಕೊಂಡ್ರೆ ಮಾತ್ರ ನಮಗೆ, ಸೂತ್ರದ ಮೂಲಕ ತಿಳ್ಕೊಂಡ್ರೆ ಮಾತ್ರ ನಮಗೆ ಅದು ಅರ್ಥ ಆಗೋದು. ಓಕೆ, ಸೊ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ and I am here to teach you English. ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ಈ ವಿಡಿಯೋನ ಈ ವಿಡಿಯೋಗೊಂದು ಲೈಕನ್ನು ಕೊಡಿ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Right, without any further ado, let's start the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸೊ ಬೇಸಿಕಲಿ ನೋಡಿ, ಕುಡ್ ಬರೀ ಕುಡ್ ಅಂತಲೇ ಬಳಸ್ತೀವಿ. ಅದು ಎಲ್ಲಿ ಬಳಸ್ತೀವಿ ಅನ್ನೋದನ್ನು ನಾನು ಎಕ್ಸಾಂಪಲ್ ಆಮೇಲೆ ಕೊಡ್ತೀನಿ. ಕುಡ್ಡನ್ನು ಮತ್ತೆ could plus B ಅಂತ ಬಳಸ್ತೀವಿ. Could plus B, B ಏನು ನೋಡೋಣ. ಆಮೇಲೆ could plus be plus verb V one. V one ಅಂದ್ರೆ ಗೊತ್ತಲ್ಲ ನಿಮಗೆ, ಕಮ್, ಗೋ, ಸಿಟ್, ಸ್ಟ್ಯಾಂಡ್ ಇವೆಲ್ಲ V one plus I N G, ಅದಕ್ಕೆ I N G ಸೇರುತ್ತೆ. ಇದೇ ಸೂತ್ರ. ಓಕೆ, ಎಕ್ಸಾಂಪಲ್ ಆಮೇಲೆ ನೋಡೋಣ. Could plus ಮತ್ತೆ ಮೂರನೇದು ನೋಡಿ, could plus have plus past participle ಅಂದರೆ ವಿ ತ್ರೀ. ಪಾಸ್ಟ್ ಪಾರ್ಟಿಸಿಪಲ್ ಅಂದರೆ V three, V one, V two, V three. For example speak, spoke, spoken. ಈ ಸ್ಪೋಕನ್ನ ನಾವು ವಿ ತ್ರೀ ಅಂತ ಹೇಳ್ತೀವಿ. ಓಕೆ, ಎಕ್ಸಾಂಪಲ್ ಆಮೇಲೆ ಹೇಳ್ ಹೇಳ್ಕೊಡ್ತೀನಿ. ನೆಕ್ಸ್ಟ್ ನೋಡಿ, next variation could plus have plus been.
Could plus have plus been ಅಂತಲೂ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ನೋಡಿ, could plus have plus been verb plus I N G. Verb ಅಂದರೆ ವಿ ಒನ್. ಸೊ ಬರೀ ಕುಡ್ಡನ್ನು ನಾವು ಬರೀ ಕುಡ್ ಅಂತಲೇ ಬಳಸಲ್ಲ, ಇವೆಲ್ಲ ಫಾರ್ಮಲ್ಲೂ ಬಳಸ್ತೀವಿ. ಹಾಗೆ ಬೇರೆ ಮಾಡಲ್ ವರ್ಬ್ಸ್, ಈಗ ಕ್ಯಾನಲ್ಲಿ ಅದು ಬರಲ್ಲ, ಕ್ಯಾನಲ್ಲಿ can plus B ಮಾತ್ರ ಬರುತ್ತೆ ನಿಮಗೆ, ಕುಡ್ಡಲ್ಲಿ ಎಲ್ಲ ಬರುತ್ತೆ. Next should, should should plus be, should plus be plus verb plus V I mean plus I N G, ಇವೆಲ್ಲ ವೇರಿಯೇಷನ್ಸ್. ಹಾಗೆ ಎಲ್ಲದರಲ್ಲೂ ಬರುತ್ತಾ? ಅಫ್ಕೋರ್ಸ್ ಕುಡ್ಡಲ್ಲಿ ಬರುತ್ತೆ. ಈಗ ನಾವು ಕುಡ್ಡಲ್ಲಿ ನೋಡಿದ್ರಿ, ಶುಡ್ಡಲ್ಲಿ ನೋಡಿದ್ರಿ, ನೆಕ್ಸ್ಟ್ ವುಡ್, ವುಡ್ಡಲ್ಲೂ ಬರುತ್ತೆ. ಹಾಗೆ ಎಲ್ಲದರಲ್ಲೂ ಬರುತ್ತೆ. ವಿಲ್ಲಲ್ಲಿ ಬರುತ್ತೆ ನೋಡಿ, will, will be, will be plus I N G, will have past participle, will plus have been, will plus have been plus I N G. Okay, so ಇದು ನಿಮಗೆ ವುಡ್ಡಲ್ಲೂ ಬರುತ್ತೆ, ಮೇ ಮೇಯಲ್ಲಿ ಬರುತ್ತೆ, ಮಸ್ಟ್ ಮೈಟಲ್ಲಿ ಬರುತ್ತೆ, ಮಸ್ಟಲ್ಲಿ ಬರುತ್ತೆ, ಆಟೋಲ್ಲಿ ಬರೋಲ್ಲ. ಓಕೆ, ಸೊ ಎಲ್ಲದರಲ್ಲೂ ಬರುತ್ತೆ ಇದು ಆಲ್ಮೋಸ್ಟ್. ಓಕೆ, ಸೊ ಈಗ ನಾವು ಇದ್ರದ್ದು ಎಕ್ಸಾಂಪಲ್ ನೋಡೋಣ. Okay, so example, let's learn with examples. Okay, so ಇಲ್ಲಿ ನಾನು ಬರೀ ಶುಡ್ ಮಾತ್ರ ತೊಗೊಂಡಿದ್ದೀನಿ. ಓಕೆ, should, ಬರೀ ಶುಡ್ ಮಾತ್ರ ತೊಗೊಂಡಿದ್ದೀನಿ. ಉಳಿದಿರೋ ಎಕ್ಸಾಂಪಲ್ಸನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡ್ಬೋದು. ಈ ಕ್ಲಾಸಲ್ಲಿ ನಾವು ಜಸ್ಟ್ should ಮಾತ್ರ, ಶುಡ್ಡನ್ನು ನಾವು ಆ ವೇರಿಯೇಷನ್, ಆ ಫಾರ್ಮುಲಾ ಹೇಳಿದ್ನಲ್ಲ, ಆ ವೇರಿಯೇಷನಲ್ಲಿ ಆ ಫಾರ್ಮುಲಾ ಯೂಸ್ ಮಾಡಿಕೊಂಡು ಯಾವ್ಯಾವ ಥರ ಸೆಂಟೆನ್ಸ್ ಮಾಡ್ಬೋದು ನೋಡೋಣ. ಓಕೆ, ನಾವು let's see. ಬರೀ ಶುಡ್, ಬರೀ ಶುಡ್ ನಾವು ಎಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ ನೋಡಿ, use to give advice, make recommendations or to express obligations. Okay, so ಅದು ಬಿಟ್ಬಿಡಿ, ಎಕ್ಸಾಂಪಲ್ಸ್ ನೋಡಿ. ಎಕ್ಸಾಂಪಲ್ಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, <clears throat> first example, you should eat more fruits and vegetables. You should eat more fruits and vegetables ಅಂದರೆ ಏನರ್ಥ? ನೀನು ನೀನು ಅಥವಾ ನೀವು ಇನ್ನೂ ಹೆಚ್ಚು ತರಕಾರಿ ಮತ್ತು ಹಣ್ಣುಗಳನ್ನು ತಿನ್ನಬೇಕು. ಅಂದರೆ ನೀನು ತುಂಬ ವೀಕ್ ಆಗಿದೆಯಾ ಅಥವಾ ನೀನು ನಿನ್ನ ಅನ್ನ ಆರೋಗ್ಯ ಅಷ್ಟೊಂದು ಸರಿ ಇಲ್ಲ, ಸೊ ನೀನು ಫ್ರೂಟ್ಸ್ ಮತ್ತು ಇನ್ನೂ ಜಾಸ್ತಿ ಫ್ರೂಟ್ಸ್ ಮತ್ತು ತರಕಾರಿಗಳನ್ನು ತಿನ್ನಬೇಕು. ಈ ಬೇಕು ಅಂತಿದೆಯಲ್ವ, ಅದೇ ಶುಡ್. ತಿನ್ನಬೇಕು, ತಿನ್ನಬೇಕು ಅನ್ನೋದು ಶುಡ್. ಬೇಕು ಅಂದರೆ ವಾಂಟ್, I want something, ಆ ಬೇಕು ಅಲ್ಲ. ವರ್ಬ್ ಜೊತೆ ಇಲ್ಲಿ ಕ್ರಿಯಾಪದ ತಿನ್ನು ಅನ್ನೋದು ಕ್ರಿಯಾಪದ, ಕ್ರಿಯಾಪದದ ಜೊತೆ ಬೇಕು ಸೇರಿದೆ, ಹಾಗಾಗಿ ನಾವು ಅದನ್ನು ಶುಡ್ ಅಂತ ಹೇಳ್ತೀವಿ. ಓಕೆ, ಸೊ ತಿನ್ನಬೇಕು, should eat, should eat. Okay, so ಹಾಗೆ ಬೇರೆ ಎಕ್ಸಾಂಪಲ್ ನೋಡಿ, he should call his parents more often. ಇಲ್ಲಿ ನೀವು ತಿನ್ನಬೇಕು, ಇಲ್ಲೇನು he should call his, should call, ಕಾಲ್ ಮಾಡಬೇಕು, ಕರೆ ಮಾಡಬೇಕು. He should call his parents more often. More often ಅಂದರೆ ಆಗಾಗ, ಆಗಾಗ ಅವನು ಅವ್ರ ಪೇರೆಂಟ್ಸಿಗೆ ಕಾಲ್ ಮಾಡಬೇಕು. ನೆಕ್ಸ್ಟ್ ನೋಡಿ, we should leave early to avoid traffic. We should leave early to avoid traffic. ನಾವು ಟ್ರಾಫಿಕ್ ಅವಾಯ್ಡ್ ಮಾಡಲಿಕ್ಕೆ ಬೇಗನೆ ಹೊರಡಬೇಕು. ಸೊ ಹೊರಡಬೇಕು, ಕರೆ ಮಾಡಬೇಕು, ಹೊರಡಬೇಕು. Should apologise. Apologise ಅಂದರೆ ಕ್ಷಮೆ ಕೇಳಬೇಕು. They should apologise for the mistakes. ಅವರು ಅವರ ತಪ್ಪಿಗೆ ಕ್ಷಮೆ ಕೇಳಬೇಕು. ಓಕೆ, ಸೊ ಇಲ್ಲಿ ಗೊತ್ತಾಯ್ತಲ್ಲ, ನಾವು ಜಸ್ಟ್ ಬೇಕು ಬೇಕು ಅಂದರೆ ಕ್ರಿಯಾಪದ ಪ್ಲಸ್ ಬೇಕು ಯೂಸ್ ಮಾಡ್ತಾ ಇದ್ದೀವಲ್ವಾ? ರೈಟ್. ನೆಕ್ಸ್ಟ್ ನೋಡಿ, should plus B ಎಲ್ಲಿ ಬರುತ್ತೆ ನೋಡೋಣ. Should plus be, should plus be ಎಲ್ಲಿ ಬರುತ್ತೆ? ಇದನ್ನು ನೀವು use to express expectations, assumptions or what is likely to happen. So ಇದು ಏನು ತಲೆ ಕೆಡಿಸ್ಕೋಬೇಡಿ, ನಾವು ಎಕ್ಸಾಂಪಲ್ ನೋಡೋಣ. He should be happy. He should be happy. Should ಮತ್ತು ಬಿ ಬಳಸಿದ್ದೀವಿ. He should be happy ಅಂದ್ರೇನು? ಅವನು ಖುಷಿಯಾಗಿರಬೇಕು, ಅವನು ಖುಷಿಯಾಗಿ ಇರಬೇಕು. ಈ ಇರ ಇದೆಯಲ್ಲ, ಇರಾನೇ ಬಿ ಇಂಗ್ಲೀಷಲ್ಲಿ. ಇರಬೇಕು, be happy. He should be happy. ಬೇಕು ಇಲ್ಲಿ ಶುಡ್ ಅಂತ ಯೂಸ್ ಆಗುತ್ತೆ. Be, he should be happy, ಅವನು ಖುಷಿಯಾಗಿರಬೇಕು. ಈಗ ಖುಷಿಯಾಗಿರಬೇಕು ಅನ್ನೋದನ್ನು ನಾವು ಕನ್ನಡದಲ್ಲೇ ಎರಡು ಥರ ನಿಮಗೆ ಮೀನಿಂಗ್ ಕೊಡುತ್ತೆ. ಅವನು ಯಾವಾಗಲೂ ಖುಷಿಯಾಗಿರಬೇಕು, he should be happy always. He should be happy ಅಂದರೆ ನಾವು ಗೆಸ್ ಮಾಡ್ತಾ ಇದ್ದೀವಿ, ಅವನಿಗೆ ನಾನು ಅದನ್ನು ಕೊಟ್ಟಿದ್ದೀನಿ, ಬಹುಶಃ ಅವನು ಅದರಿಂದ ಖುಷಿಯಾಗಿರಬೇಕು. So he should be happy ಅಂತಲೂ ಯೂಸ್ ಮಾಡ್ಬೋದು, ಅಥವಾ he must be happy ಅಂತಲೂ ಯೂಸ್ ಮಾಡ್ಬೋದು. He must ಅದನ್ನು ಯೂಸ್ ಮಾಡ್ಬೋದು ನಾವು ಗೆಸ್ ಮಾಡಬೇಕಾದ್ರೆ. ಇಲ್ಲಿ ಎರಡು ಥರನೂ ಆಗುತ್ತೆ. He should be happy, ಅವನು ಯಾವಾಗಲೂ ಖುಷಿಯಾಗಿರಬೇಕು. He should be happy always, be happy. Okay, next, they should be quiet during classes. They should be quiet during classes. ಅವರು ಕ್ಲಾಸ್ ಟೈಮಲ್ಲಿ ಎಲ್ಲರೂ ಸುಮ್ಮನಿರಬೇಕು, ಕ್ವೈಟ್ ಸುಮ್ಮನಿರಬೇಕು, ಇರಬೇಕು. ಇರಬೇಕು ಅಂತ ಬರ್ತಾ ಇದೆಯಾ? ಆ ಇರಬೇಕನ್ನೇ should be. Got it? Okay, ನಾವು she should be at work by now. ಇದು ನಿಮಗೆ ಎರಡು ಥರ ಮೀನಿಂಗ್ ಕೊಡುತ್ತದೆ. She should be at work by now, ಅವಳು ಇಷ್ಟೊತ್ತಿಗಾಗಲೇ ಕೆಲಸದ ಮೇಲೆ ಇರಬೇಕು, ಒಂದು ಇರಬೇಕು ಕಡ್ಡಾಯ ಆಬ್ಲಿಗೇಷನ್. ಅಥವಾ ಅವಳು ಎಲ್ಲಿದ್ದಾಳೆ ಅಂತ ಕೇಳಿದಾಗ yeah she should be at work by now ಅಂದರೆ ನಮಗೆ ಗೊತ್ತಿಲ್ಲ, ಆದರೆ ಗೆಸ್ ಮಾಡಲಿ ಗೆಸ್ ಮಾಡಿ ಹೇಳೋ ಥರ yes she should be at work. So ಇಲ್ಲಿ ನಾವು ಶುಡ್ಡೇ ಬಳಸಬೇಕಾ? ಇಲ್ಲ, ನಾವು ಗೆಸ್ ಮಾಡಬೇಕಾದ್ರೆ you can use could, might, may, must. Guess ಮಾಡಬೇಕಾದ್ರೆ ಬಳಸ್ಬೋದು. ಅದೇ ಥರ ಶುಡ್ಡನ್ನು ಬಳಸ್ಬೋದು. She should be at, ಇಷ್ಟೊತ್ತಿಗಾಗಲೇ ಅವಳು ಕೆಲಸದ ಮೇಲೆ ಇರಬೇಕು, ಗೊತ್ತಿಲ್ಲ, ಈ ಮೀನಿಂಗ್ ಬರುತ್ತೆ. ಓಕೆ, ರೈಟ್. ಶುಡ್ಡಿಗೆ ಎರಡು ಮೀನಿಂಗ್ ಇದೆ. ಒನ್ is Obligation, the other one is you know uh, assumption, or you can say um, speculations. Okay, now ಅದೇ ಥರ you can go through the examples. Next ನೋಡಿ, ಮೂರನೇದು should be plus verb plus I N G. This is very very important. ಇಲ್ಲಿ ನೋಡಿ examples, you should be working right now, he should be working right now. ಅಂದರೆ ಯು, ನೀನು ಕೆಲಸ ಮಾಡುತ್ತಿರಬೇಕು ಈಗ, ನೀನು ಕೆಲಸ ಮಾಡುತ್ತಿರಬೇಕು. ಇಲ್ಲಿ ಅವನು ಅಂತಾಗಿದೆ, ನೀನು ಅಂತ ಮಾಡು. ನೀನು ಕೆಲಸ ಮಾಡುತ್ತಿರಬೇಕೀಗ ಅಂದರೆ you should be working right now. What are you doing? Why are you faffing around? ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದೆಯಾ? ನೀನು ಈಗ ಕೆಲಸ ಮಾಡ್ತಾ ಇರಬೇಕಲ್ವಾ, ನೀನು ಈಗ ಕೆಲಸ ಮಾಡ್ತಾ ಇರಬೇಕು. Which means you should be working right now. You shouldn't be faffing around here. You shouldn't be wasting your time. Negative. Should be ಯಾವುದೇ ತೊಗೊಳ್ಳಿ, ಅದನ್ನು ನೆಗೆಟಿವ್ ಟ್ರೈ ಮಾಡಿ. You should be working, you shouldn't be wasting your time. ಎರಡು ಒಂದೇ ಅಲ್ವಾ, ಬಟ್ ನೆಗೆಟಿವ್ ಅಷ್ಟೇ. ನಾವು he should be sleeping at this hour. ಅವನು ಇಷ್ಟೊತ್ತಿಗೆ ನಿದ್ರೆ ಮಾಡುತ್ತಾ ಇರಬೇಕು. ಓಕೆ, ಸೊ ಇಲ್ಲಿ ನೀವು ತಾ ಯೂಸ್ ಮಾಡ್ಕೊಳ್ಳಿ, ಈ ತಿರಬೇಕುನ ತಾ ಇರಬೇಕು. ಸೊ ಈ ತಾ ಅಂತ ಎಲ್ಲಿ ಬಳಸ್ತೀವಿ ನಾವು, ಅಲ್ಲಿ ಆಲ್ವೇಸ್ ನಿಮಗೆ I N G ಕಾಣಿಸುತ್ತೆ ಇಂಗ್ಲೀಷಲ್ಲಿ most of the times. Okay, so he should be sleeping, I N G ಇದೆ, ಅವನು ಈಗ ನಿದ್ದೆ ಮಾಡ್ತಾ ಇರಬೇಕು. ಅಥವಾ ಆ ನಿದ್ದೆ ಮಾಡ್ತಾ ಇರಬೇಕು ಅನ್ನೋದನ್ನು ಎರಡು ಥರನೂ ಹೇಳೋದು. ಅವನೀಗ ನಿದ್ದೆ ಮಾಡ್ತಾ ಇರಬೇಕು, ಯಾಕೆ ಸುಮ್ಮನೆ ಎಚ್ಚರ ಇದ್ದಾನೆ, ಅಥವಾ ನಾವು ಗೆಸ್ ಮಾಡಿದಾಗಲೂ I N G use ಮಾಡ್ತೀವಿ. Okay, he should be sleeping at this hour, ಇಷ್ಟೊತ್ತಿಗಾಗ ಇಷ್ಟೊತ್ತಿಗೆ ಅವನು ನಿದ್ದೆ ಮಾಡ್ತಾ ಇರಬೇಕು. ಹಾಗೆ they should be preparing for the presentation, they should be preparing for the presentation, ಅವರು ಪ್ರೆಸೆಂಟೇಷನ್ಗೆ ತಯಾರಿ ಮಾಡ್ತಾ ಇರಬೇಕು. Okay, right. Next, this is very important. You see, should have plus past participle, should have plus past participle. ಇಲ್ಲಿ ನೋಡಿ ಎಕ್ಸಾಂಪಲ್ ನೋಡೋಣ. You should have studied harder for the exam. You should have studied harder for the exam. ನೀನು ಪರೀಕ್ಷೆಗೆ ಕಷ್ಟಪಟ್ಟು ಓದಬೇಕಾಗಿತ್ತು. You should have studied harder for the exam. ನೀನು ಪರೀಕ್ಷೆಗೆ ಕಷ್ಟಪಟ್ಟು ಓದಬೇಕಾಗಿತ್ತು, ಯಾಕೆ ಓದಲಿಲ್ಲ? ಸೊ should have studied, ಓದಬೇಕಾಗಿತ್ತು. Should have taken, ತೆಗೆದುಕೊಳ್ಳಬೇಕಾಗಿತ್ತು. Should have called, ಕಾಲ್ ಮಾಡಬೇಕಾಗಿತ್ತು. ಬೇಕಾಗಿತ್ತು, ವರ್ಬ್ ಪ್ಲಸ್ ಬೇಕಾಗಿತ್ತು. Okay, yeah. Next, he should have called to let us know he's he would be late. He should have called, ಇಷ್ಟು ಮಾತ್ರ ತಗೊಳ್ಳಿ, ಜಾಸ್ತಿ ತಗೊಳ್ಳೋದು ಬೇಡ. He should have called, he should have called us, ಅವ್ನು ನಮಗೆ ಕಾಲ್ ಮಾಡಬೇಕಾಗಿತ್ತು.
He should have called us. ಇದು ಫುಲ್ ಮೀನಿಂಗ್ ಏನಾಗುತ್ತೆ? He should have called us to let us know he would be late. ಅವನು ಲೇಟ್ ಆಗ್ತಾನೆ ಅಂತ ನಮಗೆ ತಿಳಿಸ್ಲಿಕ್ಕೆ ಅವನು ಕಾಲ್ ಮಾಡಬೇಕಾಗಿತ್ತು. ಓಕೆ, ನಾವು they should have saved, ಅವರು ಸೇವ್ ಮಾಡಬೇಕಾಗಿತ್ತು. I should have listened, ನಾನು ಕೇಳಿಸ್ಕೋಬೇಕಾಗಿತ್ತು. ರೈಟ್, ಓಕೆ, ನೆಕ್ಸ್ಟು ಅದಾಯ್ತಲ್ವಾ. ನೆಕ್ಸ್ಟ್ have been ನೋಡಿ ಎಲ್ಲಿ ಬರುತ್ತೆ. Should have been, ಇದೇ ಥರ would have been, could have been, may have been, might have been, must have been ಎಲ್ಲದೂ ಬರುತ್ತೆ. ನಾನು ಶುಡ್ ಮಾತ್ರ ಹೇಳ್ತಾ ಇದ್ದೀನಿ, ಮುಂದಿನ ಕ್ಲಾಸಲ್ಲಿ ಅದನ್ನು ಡೀಟೇಲ್ ಆಗಿ ನೋಡೋಣ. ಈಗ should have been, should have been ಎಲ್ಲಿ ಬರುತ್ತೆ ನೋಡಿ. You should have been more careful. You should have been, ಬರೀ ಬಿನ್ ಮಾತ್ರ ಇದೆ. You should have been more careful, ನೀನು ಇನ್ನೂ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗಿತ್ತು, ನೀನು ಇನ್ನೂ ಹೆಚ್ಚು ಜಾಗರೂಕನಾಗಿರಬೇಕಾಗಿತ್ತು. Which means ನೀನು ಇನ್ನೂ ಸ್ವಲ್ಪ ಹೆಚ್ಚು ಕೇರ್ಫುಲ್ ಆಗಿರಬೇಕಾಗಿತ್ತು, ಇಲ್ಲದೇ ಇದ್ದರೆ ಈ ಥರ ನಡೀತಿರಲಿಲ್ಲ. You should have been more careful. Been ಅಂತ ಹೇಳಬೇಡಿ, been is okay. You should have been more careful. Been is also okay, right? Okay, next, he should have been promoted by now. He should have been promoted by now. ಅವನು ಇಷ್ಟೊತ್ತಿಗಾಗಲೇ ಪ್ರಮೋಷನ್ ಅವನಿಗೆ ಆಗಿ ಪ್ರೊ ಅವನು ಪ್ರಮೋಟ್ ಆಗಿರಬೇಕಾಗಿತ್ತು, ಅವನಿಗೆ ಪ್ರಮೋಷನ್ ಸಿಕ್ಕಿರಬೇಕಾಗಿತ್ತು, ಇರಬೇಕಾಗಿತ್ತು, ಸಿಗಲಿಲ್ಲ. He should have been promoted. Okay, ನಾವು they should have been informed about the changes. ಅವರಿಗೆ ಬದಲಾವಣೆಗಳ ಬಗ್ಗೆ ಇನ್ಫಾರ್ಮ್ ಮಾಡಬೇಕಾಗಿತ್ತು. They should have been informed. Okay, right. Next let's see should have plus been plus verb plus I N G. ಇದೇನಿದು, ಇದನ್ನು ನೋಡೋಣ. He should have been working on the project instead of procrastinating. ಅಂದರೆ ಏನು? He should have been working. ಇಲ್ಲಿ should have been working, I N G ಇದೆಯಾ? Work plus I N G. ಅವನು ಕೆಲಸ ಮಾಡುತ್ತಾ, ಅವನು ಪ್ರಾಜೆಕ್ಟ್ ಮೇಲೆ ಕೆಲಸ ಮಾಡ್ತಾ ಇರಬೇಕಾಗಿತ್ತು. ಏನು? ಟೈಮ್ ವೇಸ್ಟ್ ಮಾಡುವುದರ ಬದಲು. ಪ್ರೊಕ್ರಾಸ್ಟಿನೇಟಿಂಗ್ ಅಂದರೆ ಟೈಮ್ ವೇಸ್ಟ್ ಮಾಡುವುದು, ಕಾಲಹರಣ. ಇಲ್ಲೇನು ಕೊಟ್ಟಿದ್ದೀನಿ ನಾನು? ಇರಬೇಕಾಗಿತ್ತು, ಕಾಲಹರಣ ಮಾಡುವ ಬದಲು. ಅವನು ಪ್ರಾಜೆಕ್ಟ್ ಮೇಲೆ ಕೆಲಸ ಮಾಡ್ತಾ ಇರಬೇಕಾಗಿತ್ತು ಟೈಮ್ ಪಾಸ್ ಮಾಡೋದ್ರ ಬದಲು. He should have been working on his project instead of procrastinating. Okay, this is very important. ಇದೆಲ್ಲ ಗೊತ್ತಿದ್ರೆ ಮಾತ್ರ ನಿಮಗೆ ಫ್ಲುಯೆನ್ಸಿ ಬರುತ್ತೆ, ಫ್ಲುಯೆಂಟಾಗಿ ಮಾತಾಡ್ಬೋದು. Okay, you should have been paying attention during lecture. ನೀನು ಲೆಕ್ಚರು ಪಾಠ ಮಾಡ್ತಿರ್ಬೇಕಾದ್ರೆ, ಅಂದರೆ ಲೆಕ್ಚರು ಲೆಕ್ಚರರ್ ಲೆಕ್ಚರಿಂಗ್ ಮಾಡ್ತಾ ಇರಬೇಕಾದ್ರೆ, ಲೆಕ್ಚರ್ ಮಾಡ್ತಾ ಇರಬೇಕಾದ್ರೆ ನೀನು ಗಮನ ಕೊಡ್ತಾ ಇರಬೇಕಾಗಿತ್ತು.
ಗಮನ ಕೊಡಬೇಕಾಗಿತ್ತು. You should have paid attention. You should have been paying attention. ಗಮನ ಕೊಡ್ತಾ ಇರಬೇಕಾಗಿತ್ತು, ನೀನು ಅದನ್ನು ಮಾಡಿಲ್ಲ, ಅದಕ್ಕೆ ನಿನಗೆ ಪಾಠ ಅರ್ಥ ಆಗಿಲ್ಲ. Okay, they should have been preparing for the meeting all week. ಅವರು ಮೀಟಿಂಗೋಸ್ಕರ ಪ್ರಿಪೇರ್ ಮಾಡ್ತಾನೇ ಇದ್ದರು ಇಡೀ ವಾರ. They ಶು ಮಾಡ್ತಾನೆ ಇರಬೇಕಾಗಿತ್ತು, ಇದ್ದರು ಅಲ್ಲ, ಮಾಡ್ತಾನೆ ಇರಬೇಕಾಗಿತ್ತು. ಯಾಕೆ ಅವ್ರು ಮಾಡಲಿಲ್ಲ? Okay, should have been. Okay, ಗೊತ್ತಾಯ್ತಲ್ಲ ನಿಮಗೀಗ? ಇದೇ ಥರ ನಾನು ಹೇಳಿದ್ನಲ್ಲ, ಎಲ್ಲ ಮಾಡೆಲ್ ವರ್ಬ್ಸಲ್ಲೂ ನೀವು ಈ ಫಾರ್ಮಲ್ಲಿ ನಿಮಗೆ ಮಾತಾಡಲಿಕ್ಕೆ ಬಂತು, ಸೆಂಟೆನ್ಸ್ ಮಾಡಲಿಕ್ಕೆ ಬಂತು ಅಂತ ಹೇಳಿದ್ರೆ you are fluent. ಇಲ್ಲ ಇದು ಬರಲ್ಲ ಅಂತ ಹೇಳಿದ್ರೆ ಬರೀ ನೋಡಿ, ಬೇಸಿಕ್ಲಿ ನೀವು ಶುಡ್ ಎಲ್ಲಿ ಬಳಸಬೇಕು, ಕುಡ್ ಎಲ್ಲಿ ಬಳಸಬೇಕು, ಇದು ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ ಇನ್ನೂ ಈಸಿ ಆಗುತ್ತೆ. ಅದ್ರ ಜೊತೆಗೆ ಅದನ್ನು ಯಾವ್ಯಾವ ವೇರಿಯೇಷನಲ್ಲಿ ಏನೇನು ಆ್ಯಡ್ ಮಾಡ್ಬೋದು ಅದಕ್ಕೆ, should, could ಎಲ್ಲದಕ್ಕೂ be, be plus I N G, should plus have plus past participle, should plus have plus been, should plus have plus been plus verb plus I N G. Okay, ಇದು ಸೂತ್ರ ಎಲ್ಲ ನೆನ್ಪಿಟ್ಕೋಬೇಕಾ? ನೋ, ಸೂತ್ರ ನೆನ್ಪಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ನೀವು ಕಲಿಬೇಕಾದ್ರೆ ಏನಿದೆ ಅದರಲ್ಲಿ ಅನ್ನೋದನ್ನು ತಿಳ್ಕೊಂಡು ಸೆಂಟೆನ್ಸ್ಗಳನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ತುಂಬ ಸೆಂಟೆನ್ಸ್ಗಳನ್ನ ಪ್ರಾಕ್ಟೀಸ್ ಮಾಡಬೇಕು, ಹೇಳಬೇಕು ಇದನ್ನು ಬಾಯ್ಬಿಟ್ಟು, ಆಮೇಲೆ ಯಾರಾದರೂ ಹೇಳಿದ್ರೆ ಅದನ್ನು ಅರ್ಥನೂ ಮಾಡ್ಕೋಬೇಕು. ಆಗ ಮಾತ್ರ ನಿಮಗೆ ಫ್ಲೂಯೆನ್ಸಿ ಬರೋದು. Got it? Right. Okay, so thank you so much for watching this video. I hope you enjoyed this video. ಇದೇ ರೀತಿ ವಿಡಿಯೋಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ, ಹಾಗೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. Okay, thank you so much for watching. This is Anil Kumar signing off. Bye, take care. Keep watching my videos until my next video uploads. All right.